ಆರೋಗ್ಯದಿಂದಲೇ ಸಕಲ ಸೌಭಾಗ್ಯ.
ಮಾನವನ ಜೀವನಕ್ಕೆ ಆರೋಗ್ಯವೇ ಭಾಗ್ಯ.
ಮಾನಸಿಕ, ದೈಹಿಕ, ಸಾಮಾಜಿಕ ಸುಸ್ಥಿತಿ, ಮಹಿಳೆಯರು, ಮಕ್ಕಳು, ಹಿರಿಯರು, ಹದಿಹರೆಯದವರ ಸ್ವಾಸ್ಥ್ಯ ಆರೋಗ್ಯ ಸುಸ್ಥಿರತೆಯೆಡೆಗೆ ಕೊಂಡೊಯ್ಯುವ ಕಾರ್ಯಕ್ರಮವೇ Arogyadangala.
ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಿಗ್ಗೆ 9:20ಕ್ಕೆ, ಮರುಪ್ರಸಾರ ಶುಕ್ರವಾರ ಸಂಜೆ 6:50ಕ್ಕೆ. ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿಯಲ್ಲಿ.
ಪ್ರಿಯ Janadhwani ಕೇಳುಗರಿಗೆಲ್ಲ Arogyadangala ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಬಾನುಲಿ ಗೆಳೆಯ ನಿಂಗರಾಜು. ಕೇಳುಗರ, ಇವತ್ತಿನ Arogyadangala ಕಾರ್ಯಕ್ರಮದಲ್ಲಿ ಬಾಣಂತಿ ಆರೈಕೆಯನ್ನು ಕುರಿತು ಇವತ್ತು ಮಾತನಾಡಲು ನಮ್ಮ ಜೊತೆ ಇದ್ದಾರೆ ವಿವೇಕಾನಂದ ಸ್ಮಾರಕ ಆಸ್ಪತ್ರೆಯ ಆಯುರ್ವೇದ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರಾದ ಡಾಕ್ಟರ್ ರನೀಶ ರವರು. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಸ್ವಾಗತ.
ಕೇಳುಗರೆ, ತಾಯ್ತನ ಅನ್ನೋದು ಪ್ರತಿ ಹೆಣ್ಣಿನ ಜೀವನದಲ್ಲೂ ಅತ್ಯಂತ ಮಹತ್ವವಾದ ಸಮಯವಾಗಿದೆ. ಮಗುವಿಗೆ ಜನ್ಮ ನೀಡುವುದು ಆಕೆಯ ಪಾಲಿಗೆ ಪುನರ್ಜನ್ಮವಿದ್ದಂತೆ ಎಂದು ಎಲ್ಲರೂ ಹೇಳುತ್ತಾರೆ. ಯಾಕೆಂದರೆ ಕೆಲವೊಮ್ಮೆ ಹೆರಿಗೆಯ ಸಂದರ್ಭದಲ್ಲಿ ಮಗುವಿಗೆ ಅಥವಾ ತಾಯಿಯ ಜೀವಕ್ಕೆ ಅಪಾಯವಾಗುವುದು ಇದೆ. ಹೀಗಾಗಿ ಗರ್ಭಧಾರಣೆಯ ಸಂದರ್ಭದಲ್ಲಿ ಮಹಿಳೆ ಎಷ್ಟು ಎಚ್ಚರಿಕೆಯಿಂದಿದ್ದರೂ ಸಾಲದು. ಸುರಕ್ಷಿತ ತಾಯ್ತನವನ್ನು ಪ್ರತಿಯೊಬ್ಬ ಮಹಿಳೆಯರು ಬಯಸ್ತಾರೆ. ಆದರೆ ಅದಕ್ಕಾಗಿ ಎಲ್ಲ ರೀತಿಯ ಮುಂಜಾಗ್ರತಾ ಕ್ರಮವನ್ನು ತೆಗೆದುಕೊಳ್ಳುವುದು ಮುಖ್ಯ. ಹಾಗಾಗಿ ಬಾಣಂತಿ ಆರೋಗ್ಯವಾಗಿರಲು ಎಷ್ಟು ತಿಂಗಳು ಆರೈಕೆ ಬೇಕು ಎಂಬುದರ ಕುರಿತು ಇವತ್ತು ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಮೇಡಮ್, ಮೊದಲನೇದಾಗಿ ಈ ಒಂದು ಬಾಣಂತನ ಅಂತಂದರೆ ಏನು ಮೇಡಮ್?
ಎಲ್ರಿಗೂ ನಮಸ್ಕಾರ. ಸರ್, ನೀವು ತುಂಬ ಚೆನ್ನಾಗಿ ಬಾಣಂತನದ ಬಗ್ಗೆ ಪೀಠಿಕೆಯನ್ನು ಕೊಟ್ಟಿದ್ದೀರಾ.
ಹ್ಞೂ
ಸೊ ನೆಕ್ಸ್ಟ್ ಏನಂದರೆ, ಬಾಣಂತನ ಅಥವಾ ಪ್ರಸೂತಿ ಅಥವಾ ಸೂತಿಕಾ ಕಾಲ ಆಯುರ್ವೇದದಲ್ಲಿ ಏನು ಹೇಳ್ತಾರೆ ಅಂದರೆ ಬಾಣಂತಿ ಸೂತಿಕಾ ಅಂತ ಹೇಳ್ತೇವೆ.
ಹ್ಞೂ ಹ್ಞೂ
ಅಂದರೆ ಈ ಸೂತಿಕಾ ಕಾಲ ಏನಿರುತ್ತೆ ಅದು ಡೆಲಿವರಿ ಆದ ತಕ್ಷಣವೇ ಶುರುವಾಗುತ್ತೆ.
ಹ್ಞೂ ಹ್ಞೂ
ಅದನ್ನು ಸೂತಿಕಾ ಕಾಲ ಅಂತ ಹೇಳ್ತೇವೆ. ಸೊ ಎಲ್ಲ ಗ್ರಂಥಗಳಲ್ಲಿ ಆಗಿರ್ಬೋದು, ಆಚಾರ್ಯ ಚರಕ ಆಗಿರ್ಬೋದು, ಸುಶ್ರುತ ಆಗಿರ್ಬೋದು, ವಾಗ್ಭಟ ಆಗಿರ್ಬೋದು, ಎಲ್ಲರೂ ಈ ಸೂತಿಕಾ ಕಾಲದಲ್ಲಿ ಯಾವುದನ್ನೆಲ್ಲ ಪಾಲನೆ ಮಾಡಬೇಕು, ಯಾವುದೆಲ್ಲ ಪಾಲಿಸಬಾರ್ದು ಅನ್ನೋದನ್ನು ವ್ಯಕ್ತವಾಗಿ ತಿಳಿಸಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಎಲ್ಲ ಆಚಾರ್ಯಗಳನ್ನು ನೋಡಿ ನಾವು ಹೇಳಬೇಕಂದ್ರೆ 1.5 ತಿಂಗಳು ಇರುತ್ತೆ ಈ ಸೂತಿಕಾ ಕಾಲ ಏನಿರುತ್ತೆ, ಸೂತಿಕಾ ಪರಿಚರ್ಯ ಏನಿರುತ್ತೆ, ಇದು 1.5 ತಿಂಗಳು ತನಕ ಅವಧಿಯಲ್ಲಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಈ ಟೈಮಲ್ಲಿ ಏನಾಗುತ್ತೆ ಅಂದರೆ ಗರ್ಭಾವಸ್ಥೆಯಲ್ಲಿ ಚೇಂಜಸ್ ಅಥವಾ ಗರ್ಭಾವಸ್ಥೆಯಲ್ಲಿ ಏನು ಕ್ರಿಯಾತ್ಮಕ ಮತ್ತು ಅಂಗರಚನಾಶಾಸ್ತ್ರ ಚೇಂಜಸ್ ಏನಿರುತ್ತೆ ಅದು ಈ ಪ್ರಸವದ ನಂತರ ಅಂದರೆ ಹೆರಿಗೆಯಾದ ನಂತರ ಶ್ರೋಣಿಯ ಅಂಗಗಳು ಗರ್ಭಾವಸ್ಥೆಯ ಪೂರ್ವಸ್ಥಿತಿಗೆ ಹಿಂದಿರುಗುತ್ತದೆ.
ಹ್ಞೂ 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 ಹ್ಮ್ ಹ್ಮ್
ಸೊ ಈ ಟೈಮಲ್ಲಿ ಏನೇನೆಲ್ಲ ಫಾಲೋ ಮಾಡಬೇಕು, ಈ ಟೈಮಲ್ಲಿ ನಾವು ಯಾವ ಥರದ ಆಹಾರ ಜೀವನ ಶೈಲಿಯನ್ನು ಪಾಲಿಸಬೇಕು ಅನ್ನೋದು ಈ ಟೈಮಲ್ಲಿ ಹೇಳ್ತೇವೆ.
ಹ್ಮ್ ಹೌದು. ಹ್ಮ್.
ಸೊ ಇದು ಮಗುವಿನ ಬುದ್ಧಿಮಟ್ಟ ಆಗಿರ್ಬೋದು ಅಥವಾ ಬೆಳವಣಿಗೆಗೆ ಹೆಲ್ಪ್ ಆಗೋ ಥರ ಇರುತ್ತೆ.
ಮೇಡಮ್, ತಾವು ಈ ಒಂದು ಬಾಣಂತನ ಅನ್ನೋದ್ರ ಬಗ್ಗೆ ಸಹ ತುಂಬ ವಿವರವಾಗಿ ಹೇಳಿದ್ರಿ. ಅದೇ ರೀತಿ ಮೇಡಮ್, ಈ ಹೆರಿಗೆಯಾದ ನಂತರ ಈ ಒಂದು ಬಾಣಂತಿಯರ ಒಂದು ಆರೈಕೆ ಅಥವಾ ಅವರ ಕೇರ್ ಹೇಗಿರಬೇಕು ಮೇಡಮ್?
ತಾಯ್ತನ ಅನ್ನೋದು ಬಹಳ ಅಪೂರ್ವವಾಗಿರುವಂಥದ್ದು ಅಥವಾ ಅದು ಒಂದು ಜವಾಬ್ದಾರಿ ಕೂಡ ಹೌದು.
ಹ್ಮ್. ಹೌದು.
ಸೊ ಏನು ಹೇಳಬೇಕಂದ್ರೆ, ವೈಜ್ಞಾನಿಕವಾಗಿ ಹೇಳಬೇಕಂದ್ರೆ ತಾಯಿಯ ಆಹಾರ ಇರ್ಬೋದು, ಜೀವನ ಶೈಲಿ ಆಗ್ಬೋದು, ಮಗುವಿನ ಮೇಲೆ ತುಂಬ ಡಿಪೆಂಡ್ ಆಗಿರುತ್ತೆ.
ಹ್ಮ್. ಹ್ಮ್.
ಸೊ ವೈಜ್ಞಾನಿಕವಾಗಿ ಹೇಳೋದಾದರೆ ಫಸ್ಟ್ 1000 ಡೇಸ್ ಅಂತ ಹೇಳ್ತೇವೆ.
ಹೌದು.
ಸೊ ಫಸ್ಟ್ 1000 ಡೇಸ್ ಅಂದರೆ ಗರ್ಭಾವಸ್ಥೆಯಲ್ಲಿರುವ 280 ಡೇಸ್ ಅಂದರೆ 280 ದಿನಗಳು, 9 ತಿಂಗಳು ಏನು ಆಹಾರವನ್ನು ಸೇವಿಸ್ತೇವೆ, ಯಾವ ಥರ ಡೈಲಿ ರೂಟೀನ್ ಅಥವಾ ಜೀವನ ಶೈಲಿಯನ್ನು ಫಾಲೋ ಮಾಡ್ತೇವೆ, ಅದೊಂದು 280 ದಿನಗಳು ಆ ಒಂದು ಕಾಲಗಳು.
ಹ್ಮ್. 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 ಹ್ಮ್ ಹ್ಮ್.
ಆದರೆ ಇನ್ನು ಉಳಿದ 2 ವರ್ಷಗಳು ಅಂದರೆ ಮಗುವಿನ 2 ವರ್ಷಗಳೇನಿರುತ್ತೆ ಅದು ಇಂಪಾರ್ಟೆಂಟ್ ಆಗಿರುತ್ತೆ.
ಹ್ಮ್. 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 ಹ್ಮ್.
ಮಗುವಿನ ಈ ಟೈಮ್ ಏನಿರುತ್ತೆ ಮಗುವಿನ ಬೆಳವಣಿಗೆ ಆಗಿರ್ಬೋದು ಅಥವಾ ಮಗುವಿನ ಬುದ್ಧಿಮಟ್ಟ ಅಥವಾ ಮಾನಸಿಕ ಬೆಳವಣಿಗೆಗೆ ತುಂಬ ಹೆಲ್ಪ್ ಆಗಿರುತ್ತೆ. ಸೊ ಈ ಫಸ್ಟ್ 1000 ಡೇಸ್ ಏನಿರುತ್ತೆ ಅದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ.
ಹ್ಮ್ ಹ್ಮ್.
ಸೊ ಇದರ ಪ್ರಕಾರ ನಾವು ಇದನ್ನೆಲ್ಲ ಎಷ್ಟು ಇಂಪಾರ್ಟೆಂಟ್ ಅಂತ ತಿಳಿದುಕೊಂಡ್ಮೇಲೆ ಯಾವ ಥರ ತಾಯಿಯು ಯಾವ ಥರ ಆಹಾರಗಳನ್ನು ಫಾಲೋ ಮಾಡಬೇಕು, ಯಾವ ಥರ ಜೀವನ ಶೈಲಿಯನ್ನು ಫಾಲೋ ಮಾಡಬೇಕು ಅನ್ನೋದು ಹೇಳಿರ್ತೇವೆ.
ಹ್ಮ್. ಹ್ಮ್.
ಸೊ ಆಯುರ್ವೇದದಲ್ಲಿ ಇದೊಂದು ದೊಡ್ಡ ಕಾನ್ಸೆಪ್ಟ್, ಸೂತಿಕಾ ಪರಿಚರ್ಯ ಅಂದರೆ ಇದೊಂದು ದೊಡ್ಡ ಕಾನ್ಸೆಪ್ಟ್ ಆಗಿದೆ. ಇದರಲ್ಲಿ ಏನು ಹೇಳುತ್ತಂದರೆ ಈ ಗರ್ಭಾಶಯ ಭ್ರೂಣದ ಬೆಳವಣಿಗೆ ಹಾಗೂ ಹೆರಿಗೆ ಟೈಮಲ್ಲಿ ಆಗುವ ಅಸ್ವಸ್ಥತೆಯಿಂದ ಗರ್ಭಿಣಿಯು ತುಂಬ ಶಕ್ತಿಯನ್ನು ಕಳೆದುಕೊಂಡಿರ್ತಾಳೆ.
ಹೌದು.
ಈ ಟೈಮಲ್ಲಿ ವಾತದೋಷ ಅಂದರೆ ಕೇಳಿರ್ಬೋದು, ತ್ರಿವಿಧ ದೋಷ ಅಂತ ಇದೆ, ವಾತ ಪಿತ್ತ ಕಫ.
ಹ್ಮ್. ಹ್ಮ್ ಹ್ಮ್.
ಈ ವಾತದೋಷ ಏನಿರುತ್ತೆ ಅತ್ಯಧಿಕವಾಗಿ ಹೆಚ್ಚಾಗಿರುತ್ತೆ. ಆಮೇಲೆ ಅಗ್ನಿ ಅಂದರೆ ಜೀರ್ಣಶಕ್ತಿ ಏನಾಗಿರುತ್ತೆ ಅದು ಕಡಿಮೆ ಆಗಿರುತ್ತೆ.
ಹ್ಮ್. ಹ್ಮ್ ಹ್ಮ್.
ಸೊ ಈ ಟೈಮಲ್ಲಿ ಇದನ್ನು ಕಾನ್ಸೆಪ್ಟಾಗಿ ಇಟ್ಕೊಂಡು ನಾವು ಆಹಾರಗಳನ್ನು, ಜೀವನ ಶೈಲಿಯನ್ನು ತಾಯಿಗೆ ಯಾವುದನ್ನೆಲ್ಲ ಫಾಲೋ ಮಾಡಬೇಕು ಅಂತ ಹೇಳ್ತೇವೆ.
ಹ್ಮ್ ಹ್ಮ್.
ಸೊ ಮೊದಲಿಗೆ ವಾತದೋಷವನ್ನು ನಿರ್ವಹಣೆ ಮಾಡಲು ಏನು ಹೇಳ್ತೇವೆ ಅಂದರೆ ಸರಿಯಾದ ತುಪ್ಪ ಸೇವನೆ, ಅಂದರೆ ಫಸ್ಟ್ 3 ಡೇಸ್ ಚೆನ್ನಾಗಿ ತುಪ್ಪವನ್ನು ತಗೊಳ್ಳೋಕ್ಕೆ ಹೇಳ್ತೇವೆ.
ಹ್ಮ್. ಹ್ಮ್.
ಅದನ್ನು ತುಪ್ಪ ಯಾರಿಗೆ ಹೇಳ್ತೇವೆ ಅಂದರೆ ವಾತ ಮತ್ತು ಪಿತ್ತ ಪ್ರಕೃತಿ ಇರುವ ಮಹಿಳೆಗೆ.
ಹ್ಮ್.
ಯಾಕೆಂದರೆ ಇವಾಗ ಅವರಲ್ಲಿ ಕಫ ಜಾಸ್ತಿ ಇದೆ, ಮೇದೋಧಾತು ಜಾಸ್ತಿ ಇದೆ ಅಂದರೆ ನಾವು ಅವರಿಗೆ ತುಪ್ಪ ತಗೊಳ್ಳಿಕ್ಕೆ ಹೇಳಲ್ಲ, ತುಂಬ ಅತ್ಯಧಿಕವಾಗಿ ತಗೊಳ್ಳಿಕ್ಕೆ ಹೇಳಲ್ಲ.
ಹ್ಮ್. ಹ್ಮ್.
ಯಾಕೆಂದರೆ ಇದರಿಂದ ಕಾನ್ಸ್ಟಿಪೇಷನ್ ಆಗಿರ್ಬೋದು ಅಥವಾ ವೆಯ್ಟ್ ಗೇನ್ ಆಗಿರ್ಬೋದು ಅಥವಾ ರಕ್ತನಾಳಗಳಲ್ಲಿ ಅಥವಾ ಎಂಥ ಕೊರೊನರಿ ಆರ್ಟರಿ ಡಿಸೀಸ್ ಏನಿರುತ್ತೆ ಅದೆಲ್ಲ ಬರುವ ಚಾನ್ಸಸ್ ಇರುತ್ತೆ.
ಹ್ಮ್. ಹ್ಮ್.
ಸೊ ಅದರಿಂದ ವಾತಪಿತ್ತ ಪ್ರಕೃತಿ ಇರುವ ಮಹಿಳೆಗೆ ನಾವು ತುಪ್ಪವನ್ನು ಚೆನ್ನಾಗಿ ಸೇವಿಸಲಿಕ್ಕೆ ಹೇಳ್ತೇವೆ.
ಮೇಡಮ್, ಈಗ ತಾವು ಹೇಳಿದ್ರಿ ಈಗ ಬಾಣಂತಿ ಆರೈಕೆಯನ್ನು ಎಷ್ಟು ತಿಂಗಳು ಮಾಡಬೇಕು, ಹೇಗಿರಬೇಕು ಅನ್ನೋದ್ರ ಬಗ್ಗೆ ಹೇಳಿದ್ರಿ. ಅದೇ ರೀತಿ ಈ ಒಂದು ಬಾಣಂತಿಯರ ಒಂದು ಆಹಾರ ಪದ್ಧತಿ ಹೇಗಿರಬೇಕು ಮೇಡಮ್?
ಗರ್ಭಾವಸ್ಥೆಯಲ್ಲಿ ಮಗುವಿನ ಬೆಳವಣಿಗೆ ತಾಯಿ ಮೇಲೇ ಡಿಪೆಂಡ್ ಆಗಿರುತ್ತೆ.
ಹೌದು.
ಅದೇ ಥರ ಮಗು ಹೊರ ಪ್ರಪಂಚಕ್ಕೆ ಬಂದ ಮೇಲೇನು ಮಗುವಿನ ಬೆಳವಣಿಗೆ ಕಂಪ್ಲೀಟಾಗಿ ತಾಯಿ ಮೇಲೇ ಡಿಪೆಂಡ್ ಆಗಿರುತ್ತೆ.
ಹ್ಮ್. ಹ್ಮ್.
ಯಾಕೆಂದರೆ ವಿಶ್ವ ಆರೋಗ್ಯ ಸಂಸ್ಥೆ ಪ್ರಕಾರ 6 month only exclusive breast feeding ಮಾತ್ರ ಹೇಳಿರ್ತಾರೆ.
ಹ್ಮ್. ಹ್ಮ್.
ಸೊ ಅದ್ರ ಪ್ರಕಾರ ಏನಂದರೆ ಅಪ್ ಟು 6 ಮಂತ್ ನಾವು ಬ್ರೆಸ್ಟ್ ಮಿಲ್ಕ್ ಮಾತ್ರನ ಕುಡಿಸ್ಬೇಕು. ಸೊ ಅದರಿಂದಲೇ ಗೊತ್ತಾಗುತ್ತೆ ಎಷ್ಟು ತಾಯಿಯ ಆಹಾರ ಎಷ್ಟು ಇಂಪಾರ್ಟೆಂಟ್ ಅಂತೇಳಿ.
ಹೌದು.
ಸೊ ಇದನ್ನು ಡಿವೈಡ್ ಮಾಡಿ ಹೇಳೋದಂದರೆ, ಸೊ 3 ರೀತಿ ಇರುತ್ತೆ.
ಹ್ಮ್.
ಒಂದು ಮಾನಸಿಕ ಬೆಂಬಲ, ಇನ್ನೊಂದು ಆಹಾರ ಮತ್ತು ಔಷಧಿ, ಔಷಧಿಯನ್ನು ಯಾವ ಥರ ತಗೋಬೇಕು, ಇನ್ನೊಂದು ಬಾಹ್ಯ ಚಿಕಿತ್ಸಾ.
ಹ್ಮ್. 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 ಹ್ಮ್ ಹ್ಮ್.
ಸೊ ಫಸ್ಟಿಗೆ ಹೇಳೋದಂದರೆ ಆಹಾರ ಪದ್ಧತಿಗಳು ಯಾವ ಥರ ಇರಬೇಕು ಅಂದರೆ, ಇದಕ್ಕೆ ನಾನು ಆಗ ಹೇಳಿದಾಗೆ ವಾತದೋಷ ಮತ್ತು ಅಗ್ನಿ, ಆಯಿತಾ?
ಹ್ಮ್.
ವಾತದೋಷ ಮತ್ತು ಅಗ್ನಿ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅದನ್ನು ತಲೆಯಲ್ಲಿಟ್ಕೊಂಡು ನಾವು ಆಹಾರ ಪದ್ಧತಿಗಳನ್ನು ಹೇಳಬೇಕಾಗುತ್ತೆ. ಇವಾಗ ವಾತದೋಷ ಅಗ್ನಿ ಅಂದರೆ ತುಪ್ಪ ಸೇವನೆಯನ್ನು ಜಾಸ್ತಿ ಹೇಳ್ತೇವೆ.
ಹ್ಮ್.
ತುಪ್ಪ ಜಾಸ್ತಿಯಾಗಿ ತಗೊಳ್ಳೋದ್ರಿಂದ ವಾತದೋಷ ಕಡಿಮೆ ಆಗುತ್ತೆ. ಸೊ ಬಾಡಿಯಲ್ಲಿ ನಾರ್ಮಲ್ ಫಂಕ್ಷನ್ಸ್, ಇವಾಗ ಬಾಡಿಯಲ್ಲಿ ಯಾವುದೇ ಫಂಕ್ಷನ್ ಕ್ರಿಯಾತ್ಮಕ ಚಟುವಟಿಕೆ ಆಗಬೇಕಂದ್ರೆ ವಾತ ಇಂಪಾರ್ಟೆಂಟ್ ಆಗಿರುತ್ತೆ, ವಾತದೋಷನೂ ಇಂಪಾರ್ಟೆಂಟ್ ಆಗಿರುತ್ತೆ.
ಹ್ಮ್. ಹ್ಮ್. ಹೌದು.
ಸೊ ತುಪ್ಪ ಸೇವನೆಯನ್ನು ಚೆನ್ನಾಗಿ ತಗೊಳ್ಳಿಕ್ಕೆ ಹೇಳ್ತೇವೆ. ಅದನ್ನು ಇವಾಗ ಕಫ ಪ್ರಕೃತಿ ಮಹಿಳೆಯಲ್ಲಿ ಅಥವಾ ಮೇದೋಧಾತು ಜಾಸ್ತಿ ಇರುವ ಮಹಿಳೆಯಲ್ಲಿ ತುಪ್ಪವನ್ನು ಕಡಿಮೆ ಅಂಶದಲ್ಲಿ ತಗೊಳ್ಳಿಕ್ಕೆ ಹೇಳ್ತೇವೆ. ಆಮೇಲೆ ತುಪ್ಪ ಆದಮೇಲೆ ಪಂಚಕೋಲ ಫಾಂಟ ಅಂತ ಹೇಳ್ತೇವೆ.
ಹ್ಮ್.
ಅದರಲ್ಲಿ ಪಿಪ್ಪಲಿ, ಪಿಪ್ಪಲಿ ಮೂಲ, ಚವ್ಯ, ಚಿತ್ರಕ ಅಂತ 5 ಇಂಗ್ರೀಡಿಯೆಂಟ್ಸ್ ಇದೆ. ಸೊ ಅದರಿಂದ ಮಾಡಿದ ಅದರ ಪೌಡರನ್ನು ತುಪ್ಪದಲ್ಲಿ ಮಿಕ್ಸ್ ಮಾಡಿ ಕೊಡ್ತೇವೆ.
ಹ್ಮ್ ಹ್ಮ್.
ಸೊ ಅದನ್ನು ಫಸ್ಟ್ 3 ಡೇಸ್, ಯಾಕೆಂದರೆ ಅದು ಜೀರ್ಣಶಕ್ತಿಯನ್ನು ಜಾಸ್ತಿ ಮಾಡುವಂಥದ್ದು.
ಹೌದು.
ಆಮೇಲೆ ಮತ್ತೆ ಪುನಃ ಫಸ್ಟ್ 3 ಡೇಸ್ ಏನು ಹೇಳ್ತೇವೆ ಅಂದರೆ ಮಂಡ ಸೇವನೆ ಅಥವಾ ಗಂಜಿ, ಓನ್ಲಿ ಗಂಜಿಯನ್ನು ಅಡ್ವೈಸ್ ಮಾಡ್ತೇವೆ ಫಸ್ಟ್ 3 ಡೇಸ್.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಅದಾದಮೇಲೆ ಬೆಲ್ಲದ ನೀರು, ಗುಡೋದಕ ಅಂತ ಹೇಳ್ತೇವೆ. ಇದನ್ನು ಫಸ್ಟ್ 3 ಡೇಸ್ ನಾವು ಹೇಳ್ತೇವೆ. ಯಾಕೆಂದರೆ ಈ ಫಸ್ಟ್ 3 ಡೇಸ್ ಏನಿರುತ್ತೆ ಅಗ್ನಿ ಶಕ್ತಿ, ಜೀರ್ಣಶಕ್ತಿ ಕಡಿಮೆ ಇರುತ್ತೆ. ಸೊ ಆ ಟೈಮಲ್ಲಿ ಇಂಥ ದೀಪನ ಪಾಚನ ಅಂದರೆ ಆಮವನ್ನು ಡೈಜೆಸ್ಟ್ ಮಾಡುವಂಥದ್ದು ಅಥವಾ ಅಗ್ನಿಯನ್ನು ಇನ್ಕ್ರೀಸ್ ಮಾಡುವಂಥ ಆಹಾರವನ್ನು ಸೇವಿಸಬೇಕು. ಸೊ ಇದು ಫಸ್ಟ್ 3 ಡೇಸ್ ಇದನ್ನು ತಗೊಳ್ಳಿಕ್ಕೆ ಹೇಳ್ತೇವೆ.
ಹ್ಮ್.
ಅದಾದಮೇಲೆ ಸಮತೋಲನ ಯುಕ್ತ ಆಹಾರ, ನಾವೆಲ್ರಿಗೂ ಹೇಳುವ ಥರ 4 ಟೈಪ್ಸ್ ಆಫ್ ಫುಡ್ ಅಂದರೆ ಫಸ್ಟಿಗೆ ಸೀರಿಯಲ್ಸ್, ಸಿರಿಧಾನ್ಯಗಳನ್ನು ಜಾಸ್ತಿ ಅಮೌಂಟಲ್ಲಿ ತಗೊಳ್ಳೋದು, ಆದಮೇಲೆ ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸ್, ಆಮೇಲೆ ಮಿಲ್ಕ್ ಆ್ಯಂಡ್ ಮಿಲ್ಕ್ ಪ್ರಾಡಕ್ಟ್ಸ್, ಅಥವಾ ಲಾಸ್ಟಿಗೆ ಆಯಿಲಿ ಫ್ಯಾಟಿ ಆ್ಯಂಡ್ ಆಯಿಲ್ ಫುಡ್ಸನ್ನು ಹೇಳ್ತೇವೆ.
ಹ್ಮ್ ಹ್ಮ್.
ಇದೇ ಥರ ಫಸ್ಟ್ 3 ಡೇಸು ಈ ಥರ ನಾವು ಗಂಜಿ, ಬೆಲ್ಲದ ನೀರು, ಶುಂಠಿ ಕಷಾಯ, ಜೀರಿಗೆ ಕಷಾಯ ಆ ಥರವನ್ನು ತಗೊಳ್ಳಿಕ್ಕೆ ಹೇಳ್ತೇವೆ.
ಹ್ಮ್. ಹ್ಮ್ ಹ್ಮ್.
ಒಂದ್ಸತಿ ದೀಪನ ಪಾಚನ ಆಯಿತು, ಆಮ ಡೈಜೆಸ್ಟ್ ಆಯಿತು ಅಥವಾ ಅಗ್ನಿ ಜೀರ್ಣಶಕ್ತಿ ಸರಿಯಾಗಿ ನಡೀತಿದೆ ಅಂದಮೇಲೆ ರಾಸಾಯನಿಕ ಅಥವಾ ಬ್ರಹ್ಮಣ ಚಿಕಿತ್ಸೆಯನ್ನು ಶುರು ಮಾಡ್ತೇವೆ.
ಹ್ಮ್. ಹ್ಮ್.
ಮತ್ತು 12 ದಿವಸ ಆದಮೇಲೆ ಮಾಂಸರಸ ಸೇವನೆಯನ್ನು ಹೇಳ್ತೇವೆ.
ಹ್ಮ್ ಹ್ಮ್. ಮೇಡಮ್, ಅದೇ ರೀತಿ ಈಗ ಬಾಣಂತಿಯರು ನೀರು ಕುಡಿಯಬಹುದಾ ಅಥವಾ ಹಣ್ಣು ಹಂಪಲಗಳನ್ನು ಕೂಡ ಸೇವನೆ ಮಾಡ್ಬೋದಾ, ಹೇಗೆ ಮೇಡಮ್?
ನೀರು ಕುಡಿಯಬಹುದಾ ಅನ್ನೋದೊಂದು ಆ್ಯಕ್ಚುಲಿ it is a ತಪ್ಪು ಕಾನ್ಸೆಪ್ಟ್.
ಹ್ಮ್.
ಯಾಕಂದರೆ ಯಾವ ಗ್ರಂಥಗಳಲ್ಲಿನೂ ನೀರು ಕುಡಿಬಾರ್ದು ಅಂತ ಎಲ್ಲಿನೂ ಹೇಳಿಲ್ಲ.
ಹ್ಮ್.
ಹಿಂದಿನ ಕಾಲದಲ್ಲಿ ಆ ಥರ ಹೇಳ್ತಾ ಇದ್ರು, ನೀರು ಕುಡಿಬಾರ್ದು.
ಹೌದು. ಹ್ಮ್.
ಮೇ ಬಿ ಅವರು ಆ ಟೈಮಲ್ಲಿ ಶೌಚಾಲಯಗಳಾಗಿರ್ಬೋದು, ವಾಶ್ರೂಮ್ಸ್ ಎಲ್ಲ ಹೊರಗಿರ್ತಿತ್ತು.
ಹ್ಮ್. ಹೌದು.
ಸೊ ಆ ಯೋಚನೆಯಿಂದ ಅವ್ರು ಹೇಳಿರ್ಬೋದು. ಅಥವಾ ಪದೇ ಪದೇ ವಾಶ್ರೂಮ್ ಹೋಗೋದ್ರಿಂದ ಶುಚಿತ್ವವನ್ನು ಮೇಂಟೈನ್ ಮಾಡಲ್ಲ, ಆಗಲ್ಲ ಅಂತೇಳಿ ಆ ಕಾನ್ಸೆಪ್ಟಿಂದ ಹೇಳಿರ್ಬೋದು.
ಹ್ಮ್. ಹ್ಮ್. ಹ್ಮ್.
ಬಟ್ ಆ್ಯಕ್ಚುಲಿ ಹೇಳಬೇಕಂದ್ರೆ ನೀರು ಕುಡಿಯೋದು ತುಂಬ ಅಗತ್ಯವಾಗಿದೆ. ಯಾವಾಗ ಯಾವಾಗ ಬಾಯಾರಿಕೆ ಆಗುತ್ತೆ ಆವಾಗ ನೀರನ್ನು ಕುಡಿಬೇಕು. ಯಾಕೆಂದರೆ ಈ ನೀರು ಕುಡಿಯೋದ್ರಿಂದ ಹಾಲು ಉತ್ಪತ್ತಿ ಚೆನ್ನಾಗಾಗುತ್ತೆ, ಮತ್ತು ಬಾಡಿಲಿ ಮೆಟಬಾಲಿಸಮ್ ಏನು ಹೇಳ್ತೇವೆ, ಜೀರ್ಣಶಕ್ತಿನೂ ಚೆನ್ನಾಗಾಗುತ್ತೆ.
ಹೌದು.
ಹಣ್ಣು ಹಂಪಲುಗಳನ್ನು ಯಾವ ಯಾವ ಹಣ್ಣು ಅಂದರೆ ಇದು ಜನರಲಿ ಎಲ್ಲರೂ ಕೇಳುವಂಥ ಕ್ವೆಶನ್ಸ್, OPDಯಲ್ಲಿ ಎಲ್ಲರೂ ಕೇಳುವಂಥ ಕ್ವೆಶನ್ಸ್, ಯಾವ ಹಣ್ಣುಗಳನ್ನು ತಗೋಬೋದು, ಈ ಹಣ್ಣು ತಿಂದರೆ ಶೀತ ಆಗುತ್ತಾ, ಈ ಹಣ್ಣು ಕುಡಿಬೋದಾ ಹಾಲು, ಆ ಥರ ಮಗುವಿಗೆ ಶೀತ ಆಗುತ್ತಾ ಅಂತ ಕೇಳುವಂಥ ಜನರಲ್ ಕ್ವೆಶನ್.
ಹ್ಮ್. ಹ್ಮ್. ಹೌದು ಹೌದು. ಹೌದು.
ಸೊ ಏನು ಹೇಳ್ದಂದರೆ ಎಲ್ಲ ಥರದ ಹಣ್ಣು ಹಂಪಲುಗಳನ್ನು ತಿನ್ಬೋದು. ಇವಾಗ ಕೆಲವೊಂದು ಗ್ಯಾಲಕ್ಟೋಗಾಕ್ಸ್ ಅಂತ ಹೇಳ್ತೇವೆ, ಲೈಕ್ ಸೋರೆಕಾಯಿ, ಪಡವಲಕಾಯಿ, ಸಬ್ಬಸಿಗೆ ಸೊಪ್ಪು, ಬೆಳ್ಳುಳ್ಳಿ, ಇಂಥವುಗಳು ಏನಂದರೆ ತಾಯಿಯ ಹಾಲನ್ನು ವೃದ್ಧಿಸಲು ಹೆಲ್ಪ್ ಆಗುತ್ತೆ.
ಹ್ಮ್. ಹೌದು.
ಇವಾಗ ಬೆಳ್ಳುಳ್ಳಿ ಏನಿರುತ್ತೆ ಅದು ಸ್ತನ್ಯದ ಅಂಶವನ್ನು ಜಾಸ್ತಿ ಮಾಡುತ್ತೆ ಹಾಗೂ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಅದೇ ಥರ ಜೀರಿಗೆ ಏನಿರುತ್ತೆ ಇದು ಗರ್ಭಾಶಯ ಸಂಕೋಚ ಮಾಡುತ್ತೆ, ಅಂದರೆ ಆಟೋಲೈಸಿಸ್ ಅಂತ ಹೇಳ್ತೇವೆ.
ಹ್ಮ್. ಹ್ಮ್. ಹ್ಮ್.
ಗರ್ಭಾಶಯ ಏನಿರುತ್ತೆ ಅದು ಬೆಳವಣಿಗೆ ಆಗಿರುತ್ತೆ ಗರ್ಭಾವಸ್ಥೆಯಲ್ಲಿ.
ಹ್ಮ್. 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 ಹ್ಮ್.
ಸೊ ಈ ಜೀರಿಗೆ, ಶುಂಠಿ ಇದು ತಗೊಳ್ಳೋದ್ರಿಂದ ಈ ಗರ್ಭಾಶಯ ಸಂಕೋಚ ಆಗುತ್ತೆ, ಅಂದರೆ ಮುಂದಿನ ಸ್ಥಿತಿಗೆ, ಪೂರ್ವಸ್ಥಿತಿಗೆ, ಗರ್ಭಾಶಯ ಪೂರ್ವಸ್ಥಿತಿಗೆ ಅದು ಹಿಂತಿರುಗಲು ಸಹಾಯ ಮಾಡುತ್ತೆ. ಅದೇ ಥರ ಇವಾಗ ಸಿಟ್ರಸ್ ಫ್ರೂಟ್ಸ್ ಅಂತ ಹೇಳ್ತೇವೆ, ಅಂದರೆ ಆಮ್ಲಯುಕ್ತ ಫ್ರೂಟ್ಸ್ ಅಥವಾ ನೆಲ್ಲಿಕಾಯಿ ಅಥವಾ ಮೂಸಂಬಿ, ಆರೆಂಜ್ ಇವುಗಳನ್ನು ಸೇವಿಸುವುದು ಈಗ ಸಿಸೇರಿಯನ್ ಆಗಿರುತ್ತೆ, ಅವ್ರಿಗೆ ಗಾಯ ಒಣಗಲಿಕ್ಕೆ ಇವೆಲ್ಲನೂ ಇದು ಚೆನ್ನಾಗಿ ಸಹಾಯ ಮಾಡುತ್ತೆ.
ಹ್ಮ್. ಮೇಡಮ್, ಅದೇ ರೀತಿ ಈಗ ತಾವು ಹೇಳ್ದಂಗೆ ಏನು ಬಾಣಂತಿಯರು ನೀರು ಕುಡಿಯೋದಿರ್ಬೋದು ಮತ್ತು ಯಾವ ರೀತಿ ಹಣ್ಣು ಹಂಪಲುಗಳನ್ನು ಸೇವನೆ ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳಿದ್ರಿ. ಈ ಒಂದು ನಿಟ್ಟಿನಲ್ಲಿ ಈಗ ಬಾಣಂತಿಯರು ನಿಜವಾಗ್ಲೂ ಅವ್ರು ಪಾಲನೆ ಮಾಡಬೇಕಾದಂತಹ ಪ್ರಮುಖ ಒಂದು ನಿಯಮಗಳೇನು ಮೇಡಮ್?
ಅದೇ ನಾವು ಫಸ್ಟಿಗೆ ಹೇಳಿದ ಥರ ಮೂರು ಥರ ಇರುತ್ತೆ, ಮೂರು ರೀತಿ ಇರುತ್ತೆ. ಫಸ್ಟ್ ಇದಾಗಿರ್ಬೋದು ಆಹಾರ ಮತ್ತು ಔಷಧಿ. ಆಹಾರಗಳನ್ನು ನಾನು ಹೇಳಿದೆ, ಅಂದರೆ ಯಾವ ಥರ ಸಮತೋಲನಯುಕ್ತ ಆಹಾರ ಇರ್ಬೋದು, ಅಂದರೆ 4 ಟೈಪ್ಸ್ ಆಫ್ ಫುಡ್.
ಹ್ಮ್.
ನಮ್ಮದು ಆಹಾರದಲ್ಲಿ 4 ರೀತಿಯ ಆಹಾರಗಳನ್ನು ಒಳಪಡಿಸೋದು.
ಹ್ಮ್.
ಒಂದು ಫಸ್ಟ್ ಇದು ಸಿರಿಧಾನ್ಯಗಳಿರ್ಬೋದು ಅಥವಾ ರೈಸು, ಅಕ್ಕಿ, ರಾಗಿ, ಜೋಳ ಅಂಥವುಗಳನ್ನು ಇನ್ಕ್ಲೂಡ್ ಮಾಡೋದು.
ಹ್ಮ್. ಹ್ಮ್.
ಎರಡನೇದು ಮಿಲ್ಕ್ ಪ್ರಾಡಕ್ಟ್ಸ್, ಆಯಿಲ್ಸ್ ಅಂಥದನ್ನುಗಳನ್ನು ತಗೊಳ್ಳೋದು. ಅದು ಎಲ್ರಿಗೂ ಅನ್ವಯ ಆಗುತ್ತೆ, ಎಲ್ಲ ನಾರ್ಮಲ್ ವ್ಯಕ್ತಿಗೂ ಅದು ಅನ್ವಯ ಆಗುತ್ತೆ. ಅದು ಬಿಟ್ಟು ಡಾಕ್ಟರ್ಸ್ ಏನು ಅಡ್ವೈಸ್ ಮಾಡ್ತಾರೆ, ಐರನ್, ಕ್ಯಾಲ್ಶಿಯಂ ಡೆಲಿವರಿ ಟೈಮಲ್ಲಿ ಅಡ್ವೈಸ್ ಮಾಡ್ತಾರೆ, ಅದನ್ನು ತಗೊಳ್ಳೋದು ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದರೆ ಡೆಲಿವರಿ ಟೈಮಲ್ಲಿ ಅನಿಮಿಯಾ ಇರ್ಬೋದು, ರಕ್ತಹೀನತೆ ಇರ್ಬೋದು, ರಕ್ತಸ್ರಾವದಿಂದ ಈ ಥರ ಎಲ್ಲ ಆಗಿರುತ್ತೆ.
ಹ್ಮ್. ಹೌದು. ಹೌದು.
ಸೊ ಅದಕ್ಕೋಸ್ಕರನೂ ಅದನ್ನೆಲ್ಲ ಸೇರಿಸಿ ನಾವು ಐರನ್, ಕ್ಯಾಲ್ಶಿಯಮ್ ಎಲ್ಲ ಕೊಟ್ಟಿರ್ತೇವೆ. ಸೊ ಇದು ಈ ಫಸ್ಟ್ 3 ಮಂತ್ಸ್ ಈ ಐರನ್ ಕ್ಯಾಲ್ಶಿಯಮನ್ನು ಕೊಟ್ಟಿರ್ತೇವೆ.
ಹ್ಮ್.
ಸೊ ಇದು ಕಳ್ಕೊಂಡ ರಕ್ತ ಏನಿರುತ್ತೆ, ರಕ್ತಹೀನತೆ ಏನಿರುತ್ತೆ, ಇದನ್ನು ಸರಿ ಮಾಡುತ್ತೆ.
ಹ್ಮ್. ಹ್ಮ್.
ಸೊ ಅಗೇನ್ ಇದು ರಕ್ತ ಐರನ್ ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಸ್ ಜೊತೆಗೆ ವೈಟಮಿನ್ ಸಿ ಫ್ರೂಟ್ಸ್ ಏನಿರುತ್ತೆ, ವೈಟಮಿನ್ ಸಿ ಅಥವಾ ನೆಲ್ಲಿಕಾಯಿ ಅಥವಾ ಸೀಬೆಕಾಯಿ, ಮೂಸಂಬಿ, ಆರೆಂಜ್ ಇವುಗಳು ಐರನನ್ನು ಅಬ್ಸಾರ್ಪ್ಷನ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಸೊ ಆವಾಗ ನಾವು ವೈಟಮಿನ್ ಸಿ ಉಳ್ಳ ಫ್ರೂಟ್ಸನ್ನು ಚೆನ್ನಾಗಿ ತೊಗೊಳ್ಳಿಕ್ಕೆ ಹೇಳ್ತೇವೆ. ಅದಾದಮೇಲೆ ಇದೆಲ್ಲ ಆಹಾರ ಆದರೆ ಇನ್ನೊಂದು ಬಾಹ್ಯ ಚಿಕಿತ್ಸೆ ಇರುತ್ತೆ. ಬಾಹ್ಯ ಚಿಕಿತ್ಸೆ ಅಂದರೆ ಮೆದುವಾದ ಬಟ್ಟೆಗಳನ್ನು ಧರಿಸೋದು ಅಥವಾ ಸ್ವಚ್ಛತೆಯನ್ನು ಮೇಂಟೈನ್ ಮಾಡೋದು.
ಹ್ಮ್.
ಯಾಕೆಂದರೆ ಫಸ್ಟ್ 15 ದಿನ ತನಕ ಲೋಕಿಯಲ್ ಡಿಸ್ಚಾರ್ಜ್ ಅಂತ ಹೇಳ್ತೇವೆ. ಏನಂದರೆ ಗರ್ಭಾಶಯದಿಂದ ರಕ್ತಸ್ರಾವ ಒಂದು 15 ದಿನಗಳು ಇರುತ್ತೆ. ಆ ಟೈಮಲ್ಲಿ ಏನಂದರೆ ಹೈಜೀನನ್ನು ಮೇಂಟೈನ್ ಮಾಡಬೇಕು.
ಹೌದು.
ಯಾಕೆಂದರೆ ಫ್ರೀಕ್ವೆಂಟ್ಲಿ ಪ್ಯಾಡ್ ಚೇಂಜ್ ಮಾಡೋದು, ಒಳ ಬಟ್ಟೆಗಳನ್ನು ಚೇಂಜ್ ಮಾಡ್ತಾ ಇರೋದು, ಬಿಸಿನೀರಲ್ಲಿ ಚೆನ್ನಾಗಿ ಆಗ ಪಾರ್ಟ್ ಏನಿದೆ ಅದನ್ನು ಚೆನ್ನಾಗಿ ಬಿಸಿನೀರಲ್ಲಿ ತೊಳ್ಕೊಳ್ಳೋದು. ಮತ್ತು ಈಗ ನಾರ್ಮಲ್ ಡೆಲಿವರಿ ಆಗಿರುತ್ತೆ, ಅವರಿಗೆ ಎಪಿಸಿಯೋಟಮಿ ವೂಂಡಿರುತ್ತೆ, ಅದನ್ನು ಬಿಸಿನೀರಲ್ಲಿ ತೊಳ್ಕೊಳ್ಳೋದು, ನೀಟಾಗಿ ಇಟ್ಕೊಳ್ಳೋದು, ಇದೆಲ್ಲವೂ ಬಾಹ್ಯ ಚಿಕಿತ್ಸೆಯಲ್ಲಿ ಬರುತ್ತೆ.
ಹ್ಮ್. ಹ್ಮ್ ಹ್ಮ್.
ಇನ್ನೊಂದು ಅದು ಬಿಟ್ಟರೆ ಬೇರೆ ಆಯುರ್ವೇದದಲ್ಲಿ ಏನು ಹೇಳ್ತಾರೆ ಅಂದರೆ ಯೋನಿ ಅಭ್ಯಂಗ ಅಂತ ಹೇಳ್ತೇವೆ.
ಹ್ಮ್ ಹ್ಮ್.
ಅಂದರೆ ಗರ್ಭಾಶಯ ಮುಖದಲ್ಲಿ ಮಸಾಜ್ ಮಾಡೋದಾಗಿರ್ಬೋದು ಅಥವಾ ಧೂಪನ ಕರ್ಮ ಅಂತ ಹೇಳ್ತೇವೆ. ಅಂದರೆ ಮೆಡಿಕೇಟೆಡ್ ಹೊಗೆಯನ್ನು ಗರ್ಭಾಶಯದ ಮುಖದ ಹತ್ರ ನಾವು ಹಾಕೋದು.
ಹ್ಮ್. ಹಾಕೋದು. ಹಾಂ.
ಯಾಕೆಂದರೆ ಅದರಿಂದ ಏನಾದರೂ ಆರ್ಗನಿಸಮ್ಸ್ ಬೆಳೆದಿದ್ರೆ, ಮೈಕ್ರೋ ಆರ್ಗ್ಯಾನಿಸಮ್ಸ್ ಇದ್ದರೆ ಅದೆಲ್ಲವೂ ಕ್ಲಿಯರಾಗಿ ಹೋಗುತ್ತೆ. ಅದಾದಮೇಲೆ ಬಾಡಿ ಮಸಾಜ್, ಯೋನಿ ಅಭ್ಯಂಗ ಅಂತ ಹೇಳ್ತೇವೆ. ಅಂದರೆ ಈಗ ಮಹಾನಾರಾಯಣ ತೈಲ ಇರ್ಬೋದು, ಕ್ಷೀರಬಲ ತೈಲ ಇರ್ಬೋದು, ಇವುಗಳಿಂದ ಬಾಡಿ ಮಸಾಜ್ ಮಾಡೋದು.
ಹ್ಮ್ ಹ್ಮ್. ಹ್ಮ್.
ಸೊ ಇದರಿಂದ ಏನಾಗುತ್ತೆ ಅಂದರೆ ತೈಲ ಏನಿರುತ್ತೆ ಅದು ಬೆಸ್ಟ್ ವಾತನಾಶಕ, ವಾತವನ್ನು ಕಡಿಮೆ ಮಾಡುತ್ತೆ.
ಹ್ಮ್. ಹ್ಮ್.
ಈ ಸೂತಿಕ ಕಾಲದಲ್ಲಿ ಏನಿರುತ್ತೆ ವಾತ ಜಾಸ್ತಿ ಆಗಿರುತ್ತೆ, ಈ ಎಲ್ಲ ಚೇಂಜಸ್ಗಳಿಂದ ವಾತ ಜಾಸ್ತಿ ಆಗಿರುತ್ತೆ.
ಹ್ಮ್ ಹ್ಮ್.
ಸೊ ಇದರಿಂದ ವಾತವನ್ನು ಕಂಟ್ರೋಲ್ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಯಾವುದು ಅಭ್ಯಂಗ ಏನಿರುತ್ತೆ ಅದು.
ಹ್ಮ್ ಹ್ಮ್.
ಹೊಟ್ಟೆಗೆ ಬಟ್ಟೆ ಟೈಟಾಗಿ ಬಟ್ಟೆ ಕಟ್ಕೊಳ್ಳೋದು, ಇದನ್ನೆಲ್ಲ ಫಾಲೋ ಮಾಡ್ತೇವೆ. ಹೊಟ್ಟೆಗೆ ಬಟ್ಟೆ ಕಟ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಕಾನ್ಸ್ಟಿಪೇಷನ್ ಇರ್ಬೋದು ಅಥವಾ ಮಲಬದ್ಧತೆ ಇರ್ಬೋದು ಅಥವಾ ವಾತ ಜಾಸ್ತಿ ಆಗೋದು, ಅದೆಲ್ಲವೂ ಕಡಿಮೆ ಆಗುತ್ತೆ.
ಹ್ಮ್. ಹ್ಮ್.
ಸೊ ಇದನ್ನೆಲ್ಲ ಅಡ್ವೈಸ್ ಮಾಡ್ತೇವೆ. ಆದಮೇಲೆ ಸಿಟ್ಸ್ ಬಾತ್. ಸಿಟ್ಸ್ ಬಾತ್ ಯಾಕೆ ಅಂದರೆ ಈಗೇನು ಎಪಿಸಿಯೋಟಮಿ ಉಂಡಿರುತ್ತೆ ಅಂದರೆ ಗರ್ಭದ ಟೈಮಲ್ಲಿ ನಾವು ಸಣ್ಣದಾಗಿ ಜಾಗ ಮಾಡಿರ್ತೇವೆ ಪಾಪು ಬರಲಿಕ್ಕೆ, ಅದನ್ನು ಎಪಿಸಿಯೋಟಮಿ ಅಂತ ಹೇಳ್ತೇವೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಆ ಜಾಗ ಏನಿರುತ್ತೆ ಕೆಲವರು ಅದನ್ನು ಕ್ಲೀನಾಗಿ ನೀಟಾಗಿ ಇಟ್ಕೊಳ್ಳಲ್ಲ, ಆವಾಗವಾಗ ಒಳಬಟ್ಟೆ ಏನಿರುತ್ತೆ ಅದನ್ನು ಚೇಂಜ್ ಮಾಡಿಸ್ಕೊಳ್ಳಲ್ಲ.
ಹ್ಮ್. ಹ್ಮ್.
ಆವಾಗ ಇದರಿಂದ ಇನ್ಫೆಕ್ಷನ್ ಆಗೋದು, ಜ್ವರ ಬರೋದು, ಚಳಿ ಜ್ವರ ಆ ಥರ ಎಲ್ಲ ಇರುವ ಚಾನ್ಸಸ್ ಇರುತ್ತೆ. ಸೊ ಆವಾಗ ಈ ಸಿಟ್ಸ್ ಬಾತ್ ಎಲ್ಲ ಮಾಡೋದ್ರಿಂದ ಈ ಕ್ರಿಮಿ ಕೀಟಗಳು ಏನಿರುತ್ತೆ ಇದೆಲ್ಲವೂ ಕ್ಲಿಯರಾಗಿ ಹೋಗಿರುತ್ತೆ.
ತಾವು ಹೇಳ್ದಂಗೆ ಮೇಡಮ್, ಈಗ ಈ ಬಾಣಂತಿರು ಏನೇನು ಆಹಾರಗಳು ಸೇವನೆ ಮಾಡಬೇಕು ಅಥವಾ ಹಣ್ಣು ಹಂಪಲುಗಳ ಸೇವನೆ ಮಾಡಬೇಕು ಅಂತ ಹೇಳಿದ್ರಿ. ಯಾವ ರೀತಿಯ ಆಹಾರಗಳನ್ನು ಅವ್ರು ಸೇವಿಸಬಾರದು ಮೇಡಮ್?
ಇದು ಎಲ್ರಿಗೂ ಹೇಳೋ ಥರ ನಾವೆಲ್ರಿಗೂ ಹೇಳ್ತೇವೆ, ಅತಿಯಾದ ಖಾರ, ಅತಿಯಾದ ಎಣ್ಣೆ ಪದಾರ್ಥ, ಕರ್ದ ಪದಾರ್ಥವನ್ನು ತಿನ್ನಬಾರ್ದು.
ಹ್ಮ್. ಹ್ಮ್. ಹ್ಮ್.
ಯಾಕೆಂದರೆ ಇದರಿಂದ ಏನಾಗುತ್ತೆ ಅಂದರೆ ಸ್ತನ್ಯದ ಕ್ವಾಂಟಿಟಿ ಅಥವಾ ಸ್ತನ್ಯದ ಗುಣಮಟ್ಟ ಕಡಿಮೆ ಆಗುತ್ತೆ.
ಗುಣಮಟ್ಟ. ಹ್ಮ್.
ಅದರಿಂದ ಇದನ್ನು ಬಾಣಂತಿಯಲ್ಲಿ ಆದಷ್ಟು ಅವಾಯ್ಡ್ ಮಾಡ್ತೇವೆ, ಅವಾಯ್ಡ್ ಮಾಡಲಿಕ್ಕೆ ಹೇಳ್ತೇವೆ.
ಹ್ಮ್.
ಅದು ಬಿಟ್ಟರೆ ಬ್ರೆಡ್ಡು, ಚಪಾತಿ ಅದನ್ನು 1.5 ತಿಂಗಳು ನಾವು ಹೇಳಲ್ಲ, ಯಾಕೆಂದರೆ ಅಡ್ವೈಸ್ ಮಾಡಲ್ಲ.
ಹ್ಮ್. ಹ್ಮ್.
ಯಾಕೆಂದರೆ ಬ್ರೆಡ್ ಚಪಾತಿ ಏನಿರುತ್ತೆ ಅದಕ್ಕೆ ಡೈಜೆಷನ್ಗೆ ತುಂಬ ಟೈಮ್ ತಗೊಳುತ್ತೆ, ಅಥವಾ ಆಲ್ರೆಡಿ ಅಗ್ನಿ ಜೀರ್ಣಶಕ್ತಿಯನ್ನು ಕಡಿಮೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್. ಹೌದು. ಹ್ಮ್.
ಅದು ಈ ಥರದ ನಾವು ಹೆವಿ ಫುಡ್ಸ್ ತಗೊಂಡಾದಾಗ ಡೈಜೆಷನಿಗೆ ಪ್ರಾಬ್ಲಮ್ ಆಗುತ್ತೆ ಅಥವಾ ಜೀರ್ಣಶಕ್ತಿಗೆ ತೊಂದರೆ ಆಗುತ್ತೆ.
ಹ್ಮ್.
ಆದ್ದರಿಂದ ಇದು 1.5 ತಿಂಗಳು ನಾವು ಬ್ರೆಡ್ ಆಗಲಿ ಚಪಾತಿ ಆಗಲಿ ಅಥವಾ ಗಟ್ಟಿ ಪದಾರ್ಥಗಳನ್ನು ತಗೊಳ್ಳಲು ಹೇಳಲ್ಲ.
ಹ್ಮ್ ಹ್ಮ್. ಹ್ಮ್.
ಅದು ಬಿಟ್ಟು ನಾನ್ ವೆಜ್ಜನ್ನು ಅಡ್ವೈಸ್ ಮಾಡ್ತೇವೆ. ಬಟ್ ನಾನ್ ವೆಜ್ಜನ್ನು ಪ್ರಾಪರಾಗಿ ಕರೆಕ್ಟಾಗಿ ಬೆಂದ ಪದಾರ್ಥಗಳನ್ನು ತಗೊಳ್ಳಿಕ್ಕೆ ಹೇಳ್ತೇವೆ.
ಹಾಗೇನೆ ಈಗ ಈ ಒಂದು ಬಾಣಂತಿ ಸಮಯದಲ್ಲಿ ಏನಾದರೂ ಆರೋಗ್ಯ ಸಮಸ್ಯೆಗಳು ಬರುವ ಸಾಧ್ಯತೆ ಇದೆಯಾ ಹೇಗೆ ಮೇಡಮ್?
ಬಾಣಂತನದಲ್ಲಿ ಏನಾಗಿರುತ್ತೆ ಅಂದರೆ ಅದು ವಾತದೋಷ ಅಥವಾ ಅಗ್ನಿ ಏನಿರುತ್ತೆ, ಬಾಣಂತಿಯು ತುಂಬ ಶಕ್ತಿಹೀನ ಆಗಿರುತ್ತೆ, ಅಂದರೆ ತುಂಬ ಶಕ್ತಿ ಕಡಿಮೆ ಇರುತ್ತೆ. ಸೊ ಈ ಟೈಮಲ್ಲಿ ರೋಗಗಳು ಬರುವ ಚಾನ್ಸಸ್ ತುಂಬ ಕಡಿಮೆ ಇರುತ್ತೆ. ಸೊ ಆಯುರ್ವೇದದಲ್ಲಿ ಏನು ಹೇಳ್ತಾರೆ ಅಂದರೆ 74 ಸೂತಿಕ ರೋಗಸನ್ನು ಹೇಳ್ತೇವೆ. ಲೈಕ್ ದೌರ್ಬಲ್ಯ ಇರ್ಬೋದು, ಅಥವಾ ಅನಿಮಿಯಾ ಸೂತಿಕ ಪಾಂಡು ಹೇಳ್ತೇವೆ, ಅಥವಾ ಕಟಿಗ್ರಹ ಅಂದರೆ ಬೆನ್ನೋವು, ಯೋನಿಶೂಲ ಅಂದರೆ ಕೆಳಗಡೆ ಭಾಗ ಗರ್ಭಾಶಯ ಮುಖದ ಹತ್ರ ನೋವು ಬರೋದು, ಇವಾಗ ಮತ್ತು ಜ್ವರ, ಅಂಗಮರ್ದ ಅಂದರೆ ಬಾಡಿ ಪೇಯ್ನ್, ಇದೆಲ್ಲವೂ ಹೀಗೆ 74 ಡಿಸೀಸನ್ನು ಮೆನ್ಷನ್ ಮಾಡಿದ್ದಾರೆ.
ಈಗ ತಾವು ಹೇಳಿದಂಗೆ ಈ ಥರ ಒಂದು ಆರೋಗ್ಯ ಸಮಸ್ಯೆಗಳು ಬಂದರೆ ಅದಕ್ಕೆ ಪರಿಹಾರಗಳೇನು ಮೇಡಮ್?
ಸಾಮಾನ್ಯವಾಗಿ ಕಂಡುಬರುವಂಥದ್ದು ಜನರಲಿ ಎಲ್ರಿಗೂ ಉಂಟಾಗುವಂಥದ್ದು ಅಂದರೆ ಸ್ತನ್ಯಕ್ಷಯ. ಅಂದರೆ ತುಂಬ ಜನರು ಬಂದು ಕೇಳ್ತಾರೆ ಹಾಲು ಬರ್ತಿಲ್ಲ ಅಂತ. ಅದು ಕೆಲವರಿಗೆ ಏನಂದರೆ ಮೆಂಟಲಿ ಅವರು ಥಿಂಕ್ ಮಾಡ್ತಿರ್ತಾರೆ, ಓ ಹಾಲು ಸಾಕಾಗಲ್ಲ, ನಂಗೆ ಮಾತ್ರ ಹೀಗೆ ಇರುತ್ತೆ ಅಂತ. ಒಂದು ಅದು ಆ ಭಯವನ್ನು ದೂರ ಮಾಡಬೇಕು. ಅಂದರೆ ಆ ಭಯವನ್ನು ದೂರ ಹಾಕಿ ಮಗುವಿಗೆ ಹಾಲನ್ನು ಕುಡಿಸ್ಲಿಕ್ಕೆ ಟ್ರೈ ಮಾಡಬೇಕು. ಇನ್ನೊಂದು ಏನಿರುತ್ತೆ, ಹಾಲು ಈ 6 ಮಂತ್ ಏನಿರುತ್ತೆ ಎಕ್ಸ್ಕ್ಲೂಸಿವ್ ಬ್ರೆಸ್ಟ್ ಫೀಡಿಂಗ್ ಅಂತ ಹೇಳ್ತೇವೆ. 6 month continuous only breast feed ಮಾತ್ರ, ತಾಯಿಯ ಎದೆ ಹಾಲು ಮಾತ್ರ ಹೇಳಿರ್ತಾರೆ. ಸೊ ಈ ಟೈಮಲ್ಲಿ ಕ್ಯಾಲ್ಶಿಯಂ ಮತ್ತು ಪ್ರೋಟೀನ್ಗಳ ಅವಶ್ಯಕತೆ ತುಂಬ ಇರುತ್ತೆ. ಸೊ ಆಗ ಹೇಳಿದಾಗೇ ಸೋರೆಕಾಯಿ ಇರ್ಬೋದು, ಸಬ್ಬಸಿಗೆ ಇರ್ಬೋದು, ಅಥವಾ ಬೆಳ್ಳುಳ್ಳಿ ಇರ್ಬೋದು, ಜೀರಿಗೆ, ಇವೆಲ್ಲವೂ ಹಾಲಿನ ಪ್ರಮಾಣವನ್ನು ಹೆಚ್ಚಿಸಲು ಹೆಲ್ಪ್ ಆಗುತ್ತೆ. ಯಾಕೆಂದರೆ ಇವೆಲ್ಲವೂ ದೀಪನ ಪಾಚನ ಉಳ್ಳಂಥ ಒಂದು ಪದಾರ್ಥಗಳು. ಈಗ ನೀವು ಕೇಳಿರ್ಬೋದು ಸಪ್ತಧಾತುಗಳು, ರಸದಿಂದ ರಕ್ತ, ರಕ್ತದಿಂದ ಮಾಂಸ, ಮಾಂಸದಿಂದ ಮೇದ ಅಂತ. ಸೊ ಈ ಸ್ತನ್ಯವು ರಸದಿಂದ ಉತ್ಪತ್ತಿ ಆಗುವಂಥದ್ದು. ಸೊ ರಸದಿಂದ ಸ್ತನ್ಯ ಉತ್ಪತ್ತಿ ಆಗಬೇಕಂದ್ರೆ ಅಲ್ಲಿ ಅಗ್ನಿ ಅಥವಾ ಜೀರ್ಣಶಕ್ತಿ ಸರಿಯಾಗಿ ಆಗಿರಬೇಕು. ಸೊ ಈ ಜೀರ್ಣಶಕ್ತಿಯನ್ನು ಸರಿ ಮಾಡುವಂಥದ್ದು ಕೆಲವು ಪದಾರ್ಥಗಳಂದರೆ ಜೀರಿಗೆ, ಶುಂಠಿ, ಈ ಥರದೆಲ್ಲ ಪದಾರ್ಥಗಳು, ಅದನ್ನು ಅತಿ ಹೆಚ್ಚು ಸೇವಿಸಲಿಕ್ಕೆ ಹೇಳ್ತೇವೆ. ಸ್ತನ್ಯಕ್ಷಯಕ್ಕೆ ಇನ್ನೊಂದು ಕಾರಣ ಅಂದರೆ ರಕ್ತಹೀನತೆ. ತಾಯಿಯಲ್ಲಿ ಇವಾಗ ಅನಿಮಿಕ್ ಇರ್ತಾರೆ, ಅಥವಾ ಪ್ರೆಗ್ನೆನ್ಸಿಗೆ ಅನಿಮಿಯಾದಲ್ಲೇ ಅವರು ಡೆಲಿವರಿ ಆಗಿರ್ತಾರೆ, ಅಥವಾ ಆಫ್ಟರ್ ಡೆಲಿವರಿ ರಕ್ತ ಕಡಿಮೆ ಆಗಿರುತ್ತೆ, ಇದರಿಂದಾಗಿನೂ ಸ್ತನ್ಯಕ್ಷಯ ಆಗುವ ಚಾನ್ಸಸ್ ಇರುತ್ತೆ. ಸೊ ಆವಾಗನೂ ನಾವು ರಕ್ತ ಜಾಸ್ತಿ ಮಾಡುವಂಥ ಫುಡ್ಗಳನ್ನು, ದಾಳಿಂಬೆ ಇರ್ಬೋದು ಅಥವಾ ಕ್ಯಾರೆಟು, ಬೀಟ್ರೂಟು ಅಂಥ ಪದಾರ್ಥಗಳನ್ನು ಜಾಸ್ತಿಯಾಗಿ ಸೇವಿಸ್ಲಿಕ್ಕೆ ಹೇಳ್ತೇವೆ. ಅದೇ ಥರ ನೀರು ಚೆನ್ನಾಗಿ ಕುಡಿಲಿಕ್ಕೆ ಹೇಳ್ತೇವೆ. ರಾಗಿ, ಜೋಳ, ತಾಯಿಯೂ ಅದೇ ಥರ ಹಾಲನ್ನು ಕುಡಿಲಿಕ್ಕೆ ಹೇಳ್ತೇವೆ.
ಮೇಡಮ್, ತಾವು ಇದುವರೆಗೂ ಈ ಒಂದು ಬಾಣಂತಿ ಆರೈಕೆಗೆ ಸಂಬಂಧಪಟ್ಟಂತೆ ಏನು ಆಹಾರ ಸೇವನೆ ಮಾಡಬೇಕು, ಏನೇನು ಮಾಡಬಾರ್ದು ಮತ್ತು ಪ್ರಮುಖವಾಗಿ ಬಾಣಂತಿಯರು ಪಾಲಿಸಬೇಕಾದ ನಿಯಮಗಳ ಬಗ್ಗೆ ಎಲ್ಲ ಹೇಳಿದ್ರಿ. ಸೊ ಬಾಣಂತಿಯರಿಗೆ ತಮ್ಮ ಕಡೆಯಿಂದ ಏನು ಸಲಹೆಗಳನ್ನು ತಾವು ನೀಡ್ತೀರಾ ಮೇಡಮ್?
ಸಲಹೆ ಅಂದರೆ we are what we eat ಅಂತ ಹೇಳ್ತೇವೆ. ಅಂದರೆ ನಾವೇನು ತಿಂತೇವೆ ಅದು ನಮ್ಮ ಪ್ರಕೃತಿ ಆಗಿರುತ್ತೆ. ಸೊ ಆಲ್ರೆಡಿ ತಾಯಿತನವು ಏನು ಮಗುವಿನ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಈ ಟೈಮಲ್ಲಿ ನಾವು ಪೌಷ್ಟಿಕ ಆಹಾರ ಅಥವಾ ಸರಿಯಾದ ಜೀವನ ಶೈಲಿಯನ್ನು ಇಂಪ್ಯಾಕ್ಟ್ ಮಾಡೋದ್ರಿಂದ ಮಗುವಿನ ಆರೋಗ್ಯಕ್ಕೂ ಹೆಲ್ಪ್ ಆಗಿರುತ್ತೆ.
ಹ್ಮ್.
ಡಾಕ್ಟರ್ಸು ಐರನ್ನು ಕ್ಯಾಲ್ಶಿಯಮ್ ಎಲ್ಲ ಕೊಟ್ಟಿರ್ತಾರೆ, ಅದನ್ನು ಸರಿಯಾಗಿ ತಗೊಳ್ಳೋದು.
ಹ್ಮ್.
ಅದರ ಜೊತೆ ಕೆಲವೊಂದು ಸತಿ ಅದು ಬಾಡಿಯಲ್ಲಿ ಹೀರ್ಕೊಂಡಿರಲ್ಲ.
ಹ್ಮ್.
ಸೊ ಆ ಟೈಮಲ್ಲಿ ಫ್ರೂಟ್ಸು ವೆಜಿಟೇಬಲ್ಸು, ಆ ಟೈಮಲ್ಲಿ ಅಂತಲ್ಲ ಅಲ್ಲಾದ್ರೂ ಫ್ರೂಟ್ಸು ವೆಜಿಟೇಬಲ್ಸು ಅಥವಾ ಸರಿಯಾದ ಪೌಷ್ಟಿಕ ಆಹಾರಗಳನ್ನು ಈ 1.5 ತಿಂಗಳೇನಿರುತ್ತೆ ಅದನ್ನು ಸರಿಯಾಗಿ ಪಾಲನೆ ಮಾಡೋದು ಅಗತ್ಯವಾಗಿದೆ.
ಹ್ಮ್. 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 ಹ್ಮ್.
ಅದರ ಜೊತೆಗೇ ಶುಚಿತ್ವವನ್ನು ಕಾಪಾಡಿಕೊಳ್ಳೋದು ಅಥವಾ ಮೆಂಟಲಿ ಮಾನಸಿಕವಾಗಿ ಸ್ಟೇಬಲ್ ಆಗಿರೋದು.
ಹ್ಮ್. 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 ಹ್ಮ್.
ಯಾಕೆಂದರೆ ಮಾನಸಿಕವಾಗಿಯೂ ತೊಂದರೆ ಆದರೆ ಈ ಥರ ಮಗುವಿಗೆ ತಾಯಿ ಮಗುವಿಗೆ ಹಾಲು ಸಾಕಾಗಲ್ಲ, ಆ ಥರ ಎಲ್ಲ ತೊಂದರೆಗಳು.
ಹ್ಮ್. ಹ್ಮ್.
ತಾಯಿ ಆರೋಗ್ಯವಾದ್ರೇ ಮಗು ಆರೋಗ್ಯವಾಗಿರುವುದು, ತಾಯಿಯ ಮಾನಸಿಕ ಸ್ಥಿತಿನೂ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಈ ಟೈಮನ್ನು ಒಂದು ಜವಾಬ್ದಾರಿ ಅಂತ ನೋಡದೆ ಎಂಜಾಯ್ ಮಾಡ್ಕೊಂಡು ಅಥವಾ ಆನಂದಿಸಿ ಕಳೆಯೋದು ಇಂಪಾರ್ಟೆಂಟ್ ಆಗಿರುತ್ತೆ.
ಮೇಡಮ್, ಇನ್ನೊಂದು ಪ್ರಮುಖವಾಗಿ ನಾವು ಹೇಳೋದಂದ್ರೆ ಸಾಮಾನ್ಯವಾಗಿ ಗ್ರಾಮೀಣ ಪ್ರದೇಶದಲ್ಲಿ ಅಥವಾ ಹಳ್ಳಿಗಳಲ್ಲಿ ಈ ಒಂದು ಬಾಣಂತಿಯರಿಗೆ ಒಂದು 3 ತಿಂಗಳು ಅಥವಾ 2 ತಿಂಗಳ ತನಕನೂ ಕೂಡ ನೀರು ಕುಡಿಸದೇ ಇರತಕ್ಕಂಥದ್ದು ಇರ್ಬೋದು, ಮತ್ತು ಸಾಂಬಾರು ಕೊಡದೇ ಇರೋದು, ತರಕಾರಿಗಳನ್ನು ಕೊಡದೇ ಇರ್ತಕ್ಕಂಥದ್ದನ್ನು ಕೂಡ ನಾವು ನೋಡ್ತಾ ಇರ್ತೀವಿ. ಹಾಗಾಗಿ ಈ ಥರ ಒಂದು ಜನಗಳಿಗೆ ಅಥವಾ ಈ ಥರ ಒಂದು ತಪ್ಪು ತಿಳುವಳಿಕೆ ಇರ್ತಕ್ಕಂಥವ್ರಿಗೆ ತಮ್ಮ ಸಲಹೆಗಳೇನು ಮೇಡಮ್?
ಬಾಣಂತರ ಆರೈಕೆ ಅಂದರೆ ಅದರಲ್ಲಿ ಎರಡು ಗುಂಪಿರುತ್ತೆ.
ಹ್ಮ್.
ಒಂದು ಏನಂದರೆ ನಮ್ಮದು ಅಜ್ಜಂದಿರು ಏನು ಹೇಳ್ತಾರೆ ಅಂದರೆ ಪಥ್ಯವನ್ನು ಫಾಲೋ ಮಾಡಬೇಕು, ಅಪಥ್ಯ ಏನು ಸೇವಿಸಬಾರ್ದು ಅಂತ ಹೇಳಿ ಒಂದು ಗುಂಪಾದರೆ, ಇನ್ನೊಂದು ಗುಂಪು ಏನಂದರೆ ಡಾಕ್ಟರ್ಸ್ ಇವಾಗ ಏನು ಅಡ್ವೈಸ್ ಮಾಡ್ತಾರೆ, ಎಲ್ಲ ಥರದ ಫುಡ್ಗಳನ್ನು ತಗೊಳ್ಬೋದು, ಯಾವುದು ತಿನ್ನಬಾರ್ದು ಅಂತಿಲ್ಲ, ಎಲ್ಲವನ್ನು ಫಾಲೋ ಮಾಡಬೇಕು ಅಂತ ಇನ್ನೊಂದು ಗುಂಪಿರುತ್ತೆ.
ಹೌದು. ಹ್ಮ್. ಹ್ಮ್. ಹೌದು. ಹ್ಮ್. ಹ್ಮ್.
ಸೊ ಇದು ಕನ್ಫ್ಯೂಷನ್ ಆಗಿದೆ, ಸೊ ಯಾವುದನ್ನು ಫಾಲೋ ಮಾಡಬೇಕು ಅಂತ.
ಹ್ಮ್. ಹ್ಮ್.
ಸೊ ಇದೆರಡನ್ನು ವೈಜ್ಞಾನಿಕವಾಗಿ ಹಾಗೂ ಸಾಂಪ್ರದಾಯಿಕವಾಗಿ ನೋಡೋದಾದರೆ ಪೌಷ್ಟಿಕ ಆಹಾರ ಅಥವಾ ಜೀವನ ಶೈಲಿಯನ್ನು ಫಾಲೋ ಮಾಡಬೇಕು.
ಹ್ಮ್.
ಸೊ ನೀರು ಕುಡಿಬಾರ್ದು ಅಂತ ನೀವು ಹೇಳಿದ್ರಿ ಅಂತ, ಅದನ್ನು ಅದೇ ಮುಂಚೆ ಹೇಳಿದ ಥರನೇ ಅದು ಯಾವ ಥಿಯರಿಯಲ್ಲಾಗಲಿ ಯಾವ ಗ್ರಂಥಗಳಲ್ಲಿ ಅದನ್ನು ಮೆನ್ಷನ್ ಮಾಡಿಲ್ಲ. ನೀರು ಕುಡಿಯೋದು ಯಾಕೆ ಇಂಪಾರ್ಟೆಂಟ್ ಅಂದರೆ ತಾಯಿಯ ಹಾಲು ಉತ್ಪತ್ತಿಗೆ ಚೆನ್ನಾಗಿ ಸಹಾಯ ಮಾಡುತ್ತೆ. ಆಮೇಲೆ ದೈಹಿಕ ಚಟುವಟಿಕೆ ಅಥವಾ ಮೆಟಬಾಲಿಸಮ್, ಜೀರ್ಣಶಕ್ತಿಗೆ ಅದನ್ನು ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಸೊ ಈ ನೀರು ಕುಡಿಬಾರ್ದು ಅಂತ ಯಾಕೆ ಹೇಳಿದಂದರೆ ನಾನು ಆಗಲೇ ಹೇಳಿದಾಗೆ ಅಥವಾ ಹಿಂದಿನ ಕಾಲದಲ್ಲಿ ಅದೊಂದು ಚಿಂತನೆ ಆಗಿರ್ಬೋದು, ಪದೇ ಪದೇ ವಾಶ್ರೂಮ್ ಹೋಗಬೇಕು ಅಥವಾ ಶೌಚಾಲಯಗಳು ಹೊರಗಿರೋದ್ರಿಂದ ಅಥವಾ ಪದೇ ಪದೇ ವಾಶ್ರೂಮ್ಗೆ ಹೋಗೋದ್ರಿಂದ ಅದರಿಂದ ಒಂದು ಕಾನ್ಸೆಪ್ಟಿಂದ ಹೇಳಿರ್ಬೋದು. ಬಟ್ ಆ್ಯಕ್ಚುಲಿ ಹೇಳಬೇಕಂದ್ರೆ ಉಗುರು ಬೆಚ್ಚಗಿನ ನೀರು ಅಥವಾ ಬೇಯಿಸಿ ತಣ್ಣಗೆ ಮಾಡಿದ ನೀರನ್ನು ಚೆನ್ನಾಗಿ ಕುಡಿಬೇಕು, ಬಾಣಂತಿಯರು ಚೆನ್ನಾಗಿ ತಗೋಬೇಕು. ಯಾವಾಗ ಯಾವಾಗ ಬಾಯಾರಿಕೆ ಆಗುತ್ತೆ ಆವಾಗವಾಗ ಆ ನೀರನ್ನು ಸೇವಿಸಬೇಕು. ಅದೇ ಥರ ಹಣ್ಣು ಹಂಪಲುಗಳನ್ನು ಕೆಲವರು ಕೊಡಲ್ಲ. ಇವಾಗ ತುಂಬ ಜನರು ಬರ್ತಾರೆ, ಹಾಲಿಲ್ಲ ಅಂತ ಹೇಳಿ ಬರ್ತಾರೆ, ಬೆನ್ನೋವು ಸೊಂಟ ನೋವು ಅಂತ ಹೇಳಿ ಬರ್ತಾರೆ. ಇದಗೇನು ಪೌಷ್ಟಿಕಾಂಶ ಆಹಾರ ಕೊಡದ ಕಾರಣ ಇವೆಲ್ಲವುಗಳು ಉಂಟಾಗತ್ತೆ. ಸೊ ಏನು ಅಡ್ವೈಸ್ ಮಾಡೋದಂದರೆ ಎಲ್ಲ ಥರದ ಫ್ರೂಟ್ಸ್ ವೆಜಿಟೇಬಲ್ಸ್ಗಳನ್ನು ಚೆನ್ನಾಗಿ ತೊಗೋಬೋದು, ಮಗುವಿಗೂ ಹಾಲು ಚೆನ್ನಾಗಿ ಬರುತ್ತೆ.
ತುಂಬ ಧನ್ಯವಾದಗಳು ಮೇಡಮ್. ತಾವು ಇದುವರೆಗೂ ನಮ್ಮ ಈ ಒಂದು ಬಾನುಲಿ ಕೇಂದ್ರದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಬಾಣಂತಿ ಆರೈಕೆಗೆ ಸಂಬಂಧಪಟ್ಟಂತೆ ನಮ್ಮ ಕೇಳುಗರಿಗೆ ಮತ್ತು ನಮ್ಮ ಸಮುದಾಯಕ್ಕೆ ಒಂದು ಉತ್ತಮವಾದ ಒಂದು ಮಾಹಿತಿಯನ್ನು ತಾವು ತಿಳಿಸ್ಕೊಟ್ಟಿದ್ದೀರಾ. ಅದಕ್ಕಾಗಿ ನಮ್ಮ ಕೇಳುಗರ ಪರವಾಗಿ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಧನ್ಯವಾದ.
ಪ್ರಿಯ ಕೇಳುಗರೆ, ಇದುವರೆಗೂ Arogyadangala ಕಾರ್ಯಕ್ರಮದಲ್ಲಿ ಬಾಣಂತಿ ಆರೈಕೆಯನ್ನು ಕುರಿತು ಇದುವರೆಗೂ ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಮಾತನಾಡಿದವರು ವಿವೇಕಾನಂದ ಸ್ಮಾರಕ ಆಸ್ಪತ್ರೆಯ ಆಯುರ್ವೇದ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರಾದ ಡಾಕ್ಟರ್ ರನೀಶರವರು. ಇದು ಇವತ್ತಿನ Arogyadangala ಕಾರ್ಯಕ್ರಮ. ಮತ್ತೆ ಮುಂದಿನ ವಾರ ಮತ್ತೊಂದು Arogyadangala ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಕೇಳ್ತಾ ಇರಿ Janadhwani. ನಮಸ್ಕಾರ.